ಮಾಡು ಸಾಕು, ಆ ಕಡೆ ಎಲ್ಲ ತೋರಿಸು.
ತೋರಿಸ್ದೆ.
ಹಲೋ ಮಚಾಸ್, welcome to my channel Sneha Tapal. ನಾವಿವಾಗ ಬೆಳಗಾವಿಗೆ ಬಂದಿದ್ದೀವಿ. ಸೊ ಯಾವುದೋ ಪ್ಲೇಸಿಗೆ ಅಂತ ಕರ್ಕೊಂಡು ಹೋಗ್ತಿದ್ದಾಳೆ, ಬನ್ನಿ ನೋಡೋಣ.
ಓಡ್ತೀನಿ, ಮಾಡು ವಿಡಿಯೋ ಅಂತ ಏನ್ ದೂರ ಇಲ್ಲ.
ಯಪ್ಪ, ನಾವು ಉ- ಉತ್ತರ ಕರ್ನಾಟಕಕ್ಕೆ ಫುಲ್ ಬಯಲಿರ್ತತೆ, ಮರುಭೂಮಿ ಥರ ಇರ್ತತೆ ಅಂತ ಇಮ್ಯಾಜಿನ್ ಮಾಡ್ಕೊಂಡಿದ್ವಿ ಮೂವಿ ಎಲ್ಲ ನೋಡಿ. ಇಲ್ಲಿ ಬಂದು ನೋಡಿದ್ರೆ ಮಂಗಳೂರಿಗಿಂತ ಮಸ್ತ್ ಐತಲ್ಲ ಗುರು. ಇದು ನಾವು ಹೋಗ್ತಾ ಇದ್ದೀವಿ, ಇನ್ನೊಂದು ಸ್ಕೂಟಿಯಲ್ಲಿ ಬರ್ತಿದಾರೆ ಅವರು. ಏನ್ ಮಜಾ ಇದೆ ಅಲ್ಲ? ಬರ್ನಿ, ನೆಕ್ಸ್ಟ್ ಏನೇನಾಯ್ತು ನೋಡೋಣ. ಅಲ್ಲೇನಾಯ್ತು ಗೊತ್ತಾ, ನಾನು ಒಂದು ಕೈಯಲ್ಲಿ ಕ್ಯಾಮ್ರಾ, ಒಂದು ಕೈಯಲ್ಲಿ ಸ್ಕೂಟಿ ಹೊಡಿತಿದ್ನ. ಅವಳು ಕೇ ಕೊಡೋ, ನಾನು ಬೀಳ್ಸಿ ಗೀಳ್ಸಿಯಾ, ಮತ್ತೆ ನಮ್ಮ ಅಪ್ಪಾಜಿ ಅಮ್ಮ ಇರಾಳೆ, ನಾನೊಬ್ಳು ಮಗಳು ಅಂತ ಭಯಕ್ಕೆ ಸ್ಟಾರ್ಟ್ ಮಾಡಿದ್ಲು. ಅದರಲ್ಲಿ ಅವಳು ಬೈಕ್ ಅಂತೂ ಸಕ್ಕ. ಸೊ ಒಂದು ಪ್ಲೇಸಿಗೆ ಬಂದಿದ್ದೀವಿ, ಮಸ್ತ್ ಇದೆ, ನೀವು ನೋಡ್ಬೋದು ವ್ಯೂನ. ಅವ್ರ ಹಿಂದ್ಗಡೆ ಬರ್ತಿದ್ದಾರೆ ನಮ್ಮ ಫ್ರೆಂಡ್ಸ್ ಎಲ್ಲ. ನಾವು ಬಂದ್ವಿ, ಇವಳಿಗೆಲ್ಲ ಜಾಗ ಬರ್ತಿರೋದು. ಅವ್ರ ಜೊತೆ ಇದ್ರೆ ಸೇಫ್ಟಿ ಅಂತ ನಾವು ಅವ್ರ ಜೊತೆ ಇದೀವಿ. ಏನ್ ಬುದ್ಧಿ ಅಲ್ಲ ನಮಗೆ. ಬಂದಿದ್ದೀವಿ, ಹೆಂಗಿದೆ ಪ್ಲೇಸ್ ಗೊತ್ತಿಲ್ಲ, ವಾಟರ್ ಪ್ಲೇಸ್ ಅಂತೆ, ಬಟ್ ನೀರಾಗಿ ಇಳಿಯೋಕ್ಕಾಗಲ್ಲ. ಯಾಕೆ ಹೇಳಿ? ಒನ್ ಅಂಡ್ ಓನ್ಲಿ ಪ್ರಾಬ್ಲಮ್ ಏನು ಹೇಳಿ, ಬೈತಾರಪ್ಪ ಅಮ್ಮ. ಅಂದರೂ ವಿಡಿಯೋದ ರೆಕಾರ್ಡ್ ಮಾಡ್ಕೊಂಡ್ಲಿಲ್ದಂಗೆ ನೀರಲ್ಲಿ ಇಳಿಯೋಣ ಆಯ್ತಾ? ಸರಿ ಬನ್ನಿ ನೋಡೋಣ. ಫೈನಲಿ we reached, ಬಂದ್ವಿ. ಎಲ್ಲಪ್ಪ ಕರ್ಕೊಂಬಂದಿದ್ದಾಳೆ ಅಂತ ನೋಡಿದರೆ ಜೈನ್ಸಿನ ದೇವಸ್ಥಾನಕ್ಕೆ ಕರ್ಕೊಂಬಂದಿದ್ಲು. ನಾನು ಯಾವತ್ತೂ ನೋಡಿರಲಿಲ್ಲ, ಒಳ್ಳೆ ಹೊಸ ಎಕ್ಸ್ಪೀರಿಯನ್ಸ್ ಅಂತ ಹೋದ್ವಿ. ಅಲ್ಲಿ ಯಾವುದೋ ಅಂಕಲ್ ಗ್ಯಾಂಗ್ಸ್ ಮಾತ್ರ ಮಸ್ತ್ ಪೋಸ್ ಕೊಡ್ತಿತ್ತು ಗುರು. ಬಂದಿದ್ದೀವಿ, ಜೈನ್ರವ್ರದ್ದು ದೇವಸ್ಥಾನ ಅಂತೆ, ಗೊತ್ತಿಲ್ಲ, ಬಂದಿದ್ದೀವಿ, ಹೆಂಗಿರ್ಬೇಕೇನ. ಒಟ್ಟು ಒಂದು ಕಾಮಿಡಿ ಏನಂತ ಅಂದರೆ, ಬಾಗ್ಲತ್ರ ಬಗ್ದೆ ನಮಸ್ಕಾರ ಮಾಡೋಕ್ಕೆ ಮಾಡ್ಬೇಕಾ ಬೇಡ ಗೊತ್ತಿಲ್ಲ, ಯಾಕಂದರೆ ಜೈನರ ದೇವಸ್ಥಾನ, ಅದಕ್ಕೆ ಸುಮ್ಮನೆ ಎದ್ದು ನಿಂತ್ಕೊಂಬಿಟ್ಟೆ. ಬಟ್ ನೋ ಅಫೆನ್ಸ್, ನಾನು ಯಾವುದನ್ನು ಏನು ಡಿಗ್ರೇಡ್ ಮಾಡ್ತಿಲ್ಲ, ಬಟ್ ಕಾಮಿಡಿ ಇರಲಿ ಅಂತ ಕಂಟೆಂಟ್ ಹೇಳಿದೆ ಅಷ್ಟೆ.
ಜೈನರಲ್ಲಿ ಹುಡುಗಿರು ಹುಡುಗರೆಲ್ಲ ಕಮ್ಮಿ ಎಲ್ಲ ಸಿಗೋದು. ಸೊ ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಇಲ್ಲಿ ಮದುವೆ ಮಾಡಿಸ್ತೀವಿ ಅಂತ. ನಾನು ಈ ಜಾಗನ ರೀಲ್ಸಲ್ಲಿ ನೋಡಿದ್ದೆ, ಬಟ್ ಇವಾಗ ರಿಯಲಾಗಿ ನೋಡ್ತಿದ್ದೆ. ಅಲ್ಲಿ ಒಳಗಡೆ ದೇವ್ರು ಇದೆಯಲ್ಲ, ಅದೇ ಒಂಥರ ಯೂನಿಕ್ ಆಗಿತ್ತು ಅಂತ ಅನ್ನಿಸ್ತು ನನಗೆ. ಆಮೇಲೆ ಅಲ್ಲಿರೋ ಕಂಬ ಅದೆಲ್ಲ ಕೇಸರಿ ಕಲರಿಂದ ಫುಲ್ ಒಂಥರ ಆ ಕೇಸರಿ ಕಲರ್ ಥೀಮ್ ಮೇಲೆ ಮಾಡಿದರು. ಮತ್ತು ಅದೊಂಥರ ಯೂನಿಕ್ ಆಗಿತ್ತು ನೋಡೋಕ್ಕೆ ಓವರಾಲ್ ಹೇಳಬೇಕು. ಲೇ, ನೀನು ಯಾವುದೋ ಬೇರೆ ಪ್ಲೇಸಿಗೆ ಕರ್ಕೊಂಬಂದು ಬಿಡೆ, ಆ ಪ್ಲೇಸಿಗೆ ಬಂದು.
ಇಲ್ಲಪ್ಪ, ಇದೆ ಅದು. ನೀನು ನೋಡಿದೆ ನೋಡು.
ದೇವಸ್ಥಾನದೊಳಗೆ ವೀಡಿಯೋ ಮಾಡ್ಬೇಕಾ ಬೇಡ ಅನ್ನೋದೇ, ದೇವಸ್ಥಾನದೊಳಗೆ ವೀಡಿಯೋ ಮಾಡ್ಬೇಕಾ ಬೇಡ ಅನ್ನೋದೇ ಗೊತ್ತಾಗಲಿಲ್ಲ. ಅಂದರೂ ಮಾಡಿದೆ. ಅಂದರೆ ಅಂದರೆ ಹೆಂಗೆ ಅನಿಸ್ತತೆ ಅಂತಂದರೆ, ಏನಾದರೂ ಅವ್ರ ಧರ್ಮಕ್ಕೆ ತಪ್ಪಾಗಿ ನಡ್ಕೊಂಬಿಡ್ತೀವೇನೋ ಅಂತ ಮನ್ಸೊಳಗೆ ಭಾವನೆ ಬಂದುಬಿಡ್ತೈತೆ. ಅಂದರೆ ನಾವು ನಮ್ಮ ಧರ್ಮ ರೆಸ್ಪೆಕ್ಟ್ ಮಾಡ್ದಂಗೆ ಅವ್ರು ಅವ್ರ ಧರ್ಮ ರೆಸ್ಪೆಕ್ಟ್ ಮಾಡ್ತಾರಲ್ಲ, ಅದಕ್ಕೋಸ್ಕರ. ಸೊ ನೆಕ್ಸ್ಟ್ ಪ್ಲೇಸಿಗೆ ಹೋಗೋಣ. ನೆಕ್ಸ್ಟು ಅಲ್ಲಿ ಹೋದ್ಮೇಲೆ ಜಂಪ್ ಮಾಡ್ತೀನಿ ವೀಡಿಯೋನ. ಸೊ ಬನ್ನಿ ನೆಕ್ಸ್ಟ್ ವೀಡಿಯೋಗೆ ಹೋಗೋಣ.
ನಿಂಗೆ ನಾನು ಜೈನ್
ಅಲ್ಲೇ ಪಕ್ಕದಲ್ಲಿ ಇನ್ನೊಂದು ದೇವಸ್ಥಾನ ಇತ್ತು, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ತೀರ್ಥಂಕರರು ಅಂತ ಹೇಳ್ತಾರಲ್ಲ, ಪಾರ್ಶ್ವನಾಥ ಅವರೆಲ್ಲ, ಅವ್ರ ದೇವಸ್ಥಾನ. ಅನಿತನ ಜೊತೆ ಬಂದಿದ್ದೇನಲ್ಲ.
ನೀನು ಅಕ್ಕಿ ಇರ್ತಾರೆ ಒಂದು.
ನೀವು ನೋಡ್ಬೋದಲ್ಲ, ನಮ್ಮ ಫ್ರೆಂಡ್ ಅಕ್ಕಿಯಲ್ಲೇನೋ ಮಾಡ್ತಿದ್ದಾಳೆ. ಏನಮ್ಮ ಮಾಡ್ತಿದ್ದೀಯಾ ಅಂತಂದರೆ, ನಮ್ಮ ಫ್ರೆಂಡ್ ಹಿಂಗೆ ಮಾಡ್ತಿದ್ಲು, ಅದಕ್ಕೆ ನಾನು ಹಿಂಗೆ ಮಾಡ್ತಿದ್ದೀನಿ ಅಂದ್ಲು. ಇಲ್ಲಿ ಯಾವುದೋ ಪ್ಲೇಸ್ ಇದೆ ಅಂತ ಕರ್ಕೊಂಡು ಹೋಗ್ತಿದ್ದಾಳೆ.
ಅಲ್ಲಿ ನೋಡಲ್ಲಿ,
ನಂಗೆ ಯಾಕೋ ಭಯ ಆಗ್ತೈತೆ. ಓ, ಇದಾರೆ ಹುಡುಗಿರು ಹುಡುಗಿರು ಇದ್ದಾರೆ, ಬನ್ನಿ ಹೋಗೋಣ.
ಅಲ್ಲಿ ನೋಡು, ಓದ್ಕೊಡು ಹುಡುಗ ಹುಡುಗಿ ನೋಡು.
ಇದೆ ಪ್ಲೇಸ್. ಇದು ನೋಡ್ರೆ ಒಂಥರ ಭಯ ಆಗುತ್ತೆ ಗುರು, ಗೊತ್ತಿಲ್ಲ ಜಾಗಕ್ಕೆ ಬರ್ತೀವಲ್ಲ, ಏನಾದರೂ ಆಗ್ಬಿಡುತ್ತೇನೋ ಅಂತ.
ಆ
ಏನೋ ಚುಚ್ತು ಅವಳಿಗೆ. ಏನು ಚುಚ್ತು?
ಪೆನ್ಸಿಲ್ ಕಣ ಇದೆ, ತೆಗೆದುಕೊಡು, ಮಾಡ್ತೀನಿ.
ಮುಂಗ್ಸಿ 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 ಮಕ ತೋರ್ಸು. ಫೋನೆಲ್ಲ ಅದ. ಏನು ಮಸ್ತ್ ಆಯ್ತಲ್ಲ ಗುರು. ಅಂದರೆ ಏನಂತಂದರೆ ಬೇರೆ ಬೇರೆ ಪ್ಲೇಸಿಗೆ ಬಂದಾಗ ಬೇರೆ ಬೇರೆ ಕಡೆ ಆ ಕಡೆ ರೀತಿ ಆಗಲಿ ಇನ್ನೊಂದಾಗಲಿ ತಿಳ್ಕೊತೀವಿ ಅಂತಾರಲ್ಲ, ಅದು ನಿಜ. ನನಗೆ ತಲೆಗೇನು ಬಂತು ಗೊತ್ತಾ, ಬಸ್ಸಲ್ಲಿ ಹೋಗ್ಬೇಕಾರೆ ತಲೆಗೇನು ಬಂತು ಗೊತ್ತಾ, ನಂದು ವಿಲೇಜ್ ಅಕೌಂಟೆಂಟಿಂದು ಕನ್ನಡ ಕಂಪಲ್ಸರಿ ಸೆಲೆಕ್ಟ್ ಆಗೈತೆ. ನೆಕ್ಸ್ಟು ಓದ್ಕೋಬೇಕಲ್ಲ, ಹಿಸ್ಟ್ರಿ ಐತೆ, ಭಯ. ನಾನಿಲ್ಲಿ ಬಂದ್ಮೇಲೆ ಓ ಇದ್ದಿದ್ದು ಇಲ್ಲೈತಲ್ಲ ಅಂತ ಅನ್ ಎಲ್ಲೋ ಒಂದು ಕಡೆ ಹೋದಾಗ ಏನೋ ಒಂದು ತಿಳ್ಕೊತೀವಲ್ಲ, ಓ ಅಂತ ಎಕ್ಸಾಮಿಗೆ ಏನಾದರೂ ಬ ಇಷ್ಟೇ ಕ್ವಶನ್ ಬರ್ಬೇಕು ಗುರು.
ನಾನು ಇವಾಗ ಏನೇನೋ ತೊದಲಿಸ್ಕೊಂಡು ಹೇಳ್ತಿದ್ನಲ್ಲ, ಅದು ಎಕ್ಸಾಮ್ ಬಗ್ಗೆ ಹೇಳ್ತಿದ್ದೆ. ಬಟ್ ನನ್ನ ದುರದೃಷ್ಟಕ್ಕೆ ಬೆಳಗಾವಿಯಿಂದನೇ ಜಾಸ್ತಿ ಕ್ವಶನ್ಸ್ ಕೇಳಿದರು. ನಾನು ಸುಮ್ಮನೆ ಹೇಳಿದ್ದೆ, ಬಟ್ ದೇವ್ರು ತಥಾಸ್ತು ಅಂದ್ಬಿಟ್ಟಿದ್ರು.
ಪಾದಯಾತ್ರೆ ಹೋದಂಗೆ ಚುಚ್ಚೋ ಕಲ್ಲಲ್ಲಿ ಹೋಗ್ತಿದೀವಿ ಮುಂದೆ. ದೇವರೇ ಒಳ್ಳೇದು ಮಾಡಪ್ಪ ಅಂತ.
ನಂಗೆ ಗೊತ್ತಿರೋದಾಗಿರ್ಬೇಕು.
ಅದ್ರಾಗೆ ಮಳೆ ಬರ್ತತಿ ಅಂತ ಕೋಟಕ್ಷಿ ಬಂದಾಳೆ. ಮಳೆ ಬರ್ತತಿ, ಚಳಿ ಆಗ್ತತಿ ಬಾ ಅಂತ. ಇಲ್ಲಿ ಬಂದ್ರೆ ನೋಡು ಬೆ ತಿರುಪತಿ ಬೆಟ್ಟ ಹತ್ಸಕತ್ತಾಳೆ ಕೋಟಾಕ್ಸಿ.
ಸೆಕೆ
ಬೇರೆ ಇಳಿಯಾಕಿಲ್ಲ ಗುರು, ಏನು ಬುದ್ಧಿ ಕೊಟ್ಟನಪ್ಪ ದೇವ್ರು, ಹತ್ತಕ್ಕಾಕಿಲ್ಲ. ಬಟ್ ವ್ಯೂ ಮಾತ್ರ ಮಸ್ತ್ ಐತೆ ಗುರು. ಅಲ್ಲಿ ಹುಡುಗ ಹುಡುಗಿ, ವಾವ್. ಹಾಂ, ಹುಡುಗ ಹುಡುಗಿ ಅಲ್ಲ, ಹುಡುಗ ಹುಡುಗಿಯರು ಕೃಷ್ಣ.
ಯಪ್ಪನ ಗ್ರೂಪ್ ಐತೆ.
ಎಂಥ ಎಂತೆಂಥ ಜಾಗದ ದೇವ್ರು ಹುಡುಕ್ಬಿಡ್ತಾರಲ್ಲ.
ಹಾಂ, ಏನಪ್ಪ?
ಹಾಂ, ಎಂತೆಂಥ ಜಾಗದ ದೇವ್ರನ್ನ ಹುಡುಕ್ಬಿಡ್ತಾರಲ್ಲ.
ಹ್ಞೂ, ಅದು ಇಲ್ಲಿ ಈ ಕಂಬದಲ್ಲಿರುವನು, ಆ ಕಂಬದಲ್ಲಿರುವನು.
ವ್ಯೂ ಮಾತ್ರ ಚಿಕ್ಕಮಗಳೂರು ಸೈಡ್ ಬಂದಂಗೆ ಐತಿ.
ಬರಲ್ಲ, ಹಂಗೆ ಹೋಗ್ಬಾರ್ದು ದೇವಸ್ಥಾನಕ್ಕೆ ಹೋಗಿ.
ಊರು ನಾನು ಅದು ನೋಡೇ ಇರಲಿಲ್ಲ ನೋಡ್ರಿ. ಅಲ್ಲೆಲ್ಲ ಮನೆ ಕಟ್ಕೊಂಡಿದ್ದಾರೆ ಬಾಪರೇ. ನಮ್ಮ ಫ್ರೆಂಡ್ಸ್ನ ಬರ್ರಮ್ಮ ವಿಡಿಯೋದಾಗ ಅಂತಂದರೆ ತುಂಬ ನಾಚಿಕೆ ಸ್ವಭಾವದ ಸುಸಂಸ್ಕೃತ ಕರ್ನಾಟಕದ ಹೆಣ್ಣು ಮಕ್ಕಳಾಗಿ ಅವರು ಹೆದ್ರ್ಕಂತಿದ್ದಾರೆ. ಏನು ಮಾಡೋದೋ ಗೊತ್ತಿಲ್ಲ. ನನ್ನಲ್ಲೇ ಕಂಟೆಂಟನ್ನು ಹುಡುಕ್ತೀನಿ ನಾನು. That's Kannada YouTuber Sneha Tapal.
ಶೋಕಿ ಮಾಡೋಕೆ ಒಂದೆರಡು ವೀಡಿಯೋ ತಕ್ಕೊಂಡು, ಒಂದೆರಡು ಫೋಟೋ ತಕ್ಕೊಂಡು, ಕ್ಯಾಮ್ರಾಮನ್ನಾಗಿ ನಮ್ಮ ಫ್ರೆಂಡಿಂದು ಫೋಟೋ ತೆಗೆದು ಮುಗಿಸಿದ್ವಿ ಇಲ್ಲಿ ಇವತ್ತಿಂದು.
ಸಾರಿ.
ಲಕ್ಷ್ಮಿ, ಇಷ್ಟು ದೂರ ಕರ್ಕೊಂಬಂದಿಯಲ್ಲ, ಏನು ಅನ್ಸಕತ್ತೈತೆ?
ಹಾಂ, ಹ್ಞೂ, ಖುಷಿ ಅನ್ಸಕತ್ತೈತಿ.
ಯಾವುದೋ ಒಂದು ದೇವಸ್ಥಾನಕ್ಕೆ ಬಂದು ಬೆವ್ರು ಇಳಿಸ್ಕೊಂಡು ಮಳೆ ಬರ್ತೈತೆ ಅಂತ ಕೋಟ್ ಹಾಕ್ಸಿ ಒಂದು ಬಡಪಾಯಿನ ಸಾಯಿಸ್ದಂಗೆ ಅಂತ ಅನಿಸ್ತಿಲ್ವ ನಿಂಗೆ?
ಅನ್ಸಕತ್ತಿಲ್ಲ, ಹ್ಞೂ, ಇನ್ನೂ ಬೆವ್ರು ಬಿಡಲಿ ಅನ್ಸಕತ್ತೈತಿ. ಅದೇ ಫಾಲ್ಸ್ ಎಲ್ಲ ಐತಂತ ಗೊತ್ತಾಗ್ತಿಲ್ಲ.
ದೋಸ್ತಲ್ಲ ಇವರು,
ಏನು ದುಶ್ಮನ?
ದುಶ್ಮನ್.
ದುಶ್ಮನ್.
ದೋಸ್ತ್ ನೈ ದುಶ್ಮನೆ ಬಾಯಿ ದುಶ್ಮನ್.
ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಏರೋಪ್ಲೇನ್, ಬಟ್ ಏರೋಪ್ಲೇನ್ ಥರ, ಬಟ್ ಏರೋಪ್ಲೇನ್ ಅಲ್ಲ. That is in not a good condition.
ಆ ಕಂಪ್ನಿಯು ಬೀಡಿ ಅದಾವೆ ಹೇಳಿ.
ನೋಡಿ ಫ್ರೆಂಡ್ಸ್, ಇಲ್ಲಿ ಬಿಡಿ
ಬೀಡಿ ಪ್ರಿಯರ ಪ್ರಿಯವಾದ ಜಾಗ
ಅಂತೆ ನೋಡ್ಬೇಕಂತ ಹೇಳ.
ಭರತ್ ಬೀಡಿ ವರ್ಕ್ಸ್.
Mangalore.
ಆಯ್ತಾ?
ತಡಿ, ಝೂಮ್ ಮಾಡ್ತೆ. ಫ್ರೆಂಡ್ಸ್, ನಾವು ಫಾಲ್ಸ್ ನೋಡಕ್ ಬಂದ್ವಿ.
Check the baby, come on. Bakra, bakra, ah, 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 ah.
ಆ ಫಾಲ್ಸಲ್ಲಿ ನೀರು ಇಲ್ದಲ್ಲಿ ಹೆಂಗಾಗ್ಬಿಟ್ಟತ್ ನೋಡ್ರಿ. ಕೊನೆಗೆ ಇದು ನೋಡಿ ಹೋಗಕತ್ತೀವಿ ವಾಪಸ್. So let's go to home ನಿರಾಶೆಯೊಂದಿಗೆ.
Thank you for watching my video. Keep supporting machas and like our videos, and don't forget to subscribe my channel and share with your friends to join the Sneha Tapal family and stay connected with my Instagram I D Sneha.